ಮೇಡಮ್ ಹೇಳಿ, ಈಗ yakahanka ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ. ಪ್ರಪ್ರಥಮ ಬಾರಿಗೆ ಈ ಆಯ್ಕೆಯಾದ ಸಂದರ್ಭದಲ್ಲಿ ಏನ್ ಹೇಳ್ತೀರಿ?
ಈ ಒಂದು ನಮ್ಮ ಈಗ ಘನವೆತ್ತ karnataka ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ನಮ್ಮ DK Shivakumar ಅವರ ನೇತೃತ್ವದಲ್ಲಿ ಏನು ಜನಪ್ರಿಯ 5 ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ yakahanka ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರನ್ನಾಗಿ ಮತ್ತು BBMP ಸದಸ್ಯರನ್ನಾಗಿ ನೇಮಕ ಮಾಡಿದ್ದಾರೆ. ಬಹಳ ಸಂತೋಷವಾಗ್ತಾ ಇದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಪಕ್ಷ ಗುರುತಿಸಿ ಜವಾಬ್ದಾರಿಯನ್ನು ಕೊಡುತ್ತೆ ಅನ್ನೋದಕ್ಕೆ ನೋಡಿ ಇದೊಂದು ಜ್ವಲಂತ ಉದಾಹರಣೆ ಆಗಿ ನಾನು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ದೊಡ್ಡ ದೊಡ್ಡ ಮಾಜಿ ಜಿಲ್ಲಾ ಪಂಚಾಯಿತಿ ಕಾರ್ಪೊರೇಟ್ರು ಆಗಬೇಕಾಗಿನ್ನೇ ಏನಿಲ್ಲ ಪಕ್ಷದಲ್ಲಿ ಜವಾಬ್ದಾರಿಗಳನ್ನ ತಗೊಳ್ಳಿಕ್ಕೋಸ್ಕರ. ಸಾಮಾನ್ಯ ಕಾರ್ಯಕರ್ತರನ್ನೂ ಸಹಿತ ಗುರುತಿಸಿ ಪಕ್ಷಕ್ಕಾಗಿ ದುಡಿದವರನ್ನು ಗುರುತಿಸಿ ಅವಕಾಶ ಕೊಡುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ನಾನಾದರೂ ಭಾವಿಸಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತೀನಿ ನಾನು.
ಈ ಸಂದರ್ಭದಲ್ಲಿ ಯಾರ್ಯಾರಿಗೆ ಧನ್ಯವಾದಗಳನ್ನು ಹೇಳ್ತೀರಿ? ಹೇಗ್ ಬಂತು ಈ ಪೋಸ್ಟು, ಯಾವ ರೀತಿ ಆಯ್ಕೆ ಮಾಡಿದ್ರು ಅಂತ?
ನನಗೆ ಈ ಪೋಸ್ಟ್ ನನಗೆ ಬರುತ್ತೆ ಅಂಥೇಳಿ ನಾನೇನು ಭಾವಿಸಿರಲಿಲ್ಲ, ನಾನೇನು ಅಂದ್ಕೊಂಡು ಸಹಿತ ಇರಲಿಲ್ಲ. ನಮ್ಮ ಜನಪ್ರಿಯ ನಾಯಕರಾದಂತಹ ನಮ್ಮ ಕೇಶವರಾಜಣ್ಣನವರು, ನಮ್ಮ yakahanka congress ಮುಖಂಡರು ಕೇಶವರಾಜಣ್ಣನವರು ನನಗೆ ಈ ಲೀಸ್ಟ್ ಅನೌನ್ಸ್ ಆದಮೇಲೆ ಅಣ್ಣವರು ನನಗೆ ಇದು ಪ್ರಿಫರ್ ಮಾಡಿ ನನಗೆ ಮಾಡಿದ್ದಾರೆ ಅನ್ನುವಂತಹ ಸಂತೋಷದ ವಿಚಾರ ಗೊತ್ತಾಯಿತು. ಹಾಗಾಗಿ ನಿನ್ನೆ ತಾನೇ ಹೋಗಿ ಅಣ್ಣನಿಗೆ ನಾನು ಧನ್ಯವಾದಗಳನ್ನು ಹೇಳಿ ಬಂದೆ. ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಕೇಶವರಾಜಣ್ಣನವರು ನಾನು ಪಕ್ಷಕ್ಕೆ ಮಾಡಿದಂತಹ ಅಳಿಲು ಸೇವೆಯನ್ನು ಗುರುತಿಸಿ ಈ ಒಂದು ಅವಕಾಶವನ್ನು ನನಗೆ ಮಾಡಿಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ನಾನು ಕೂಡ ಈ ಒಂದು ಕೊಟ್ಟಿರುವಂತಹ ಜವಾಬ್ದಾರಿಯನ್ನು ಜವಾಬ್ದಾರಿಯುತವಾಗಿ ನಿಭಾಯಿಸಿ ಪಕ್ಷಕ್ಕೆ ಹಾಗೂ ನಮ್ಮ ನಾಯಕರಿಗೆ ನಾವು ಗೌರವ ಕೊಡುವಂತಹ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಕೆಲವರು ಹೇಳ್ಬೋದು ತಾವು ನಿಷ್ಠಾವಂತರು ಅಂತ ಹೇಳ್ಕೊಳ್ತೀರಿ, ಆದ್ರೂ ಕೂಡ BJPಯ ಮನೆಗೆ ಹೋಗಿ ಬಂದಿದ್ದೀರಿ, ಹೇಗೆ ಇದು ಸಾಧ್ಯ ಅಂತ?
ಈಗ ನೋಡಿ, 20 ವರ್ಷಗಳ ಕಾಲ ನಾನು ಕಾಂಗ್ರೆಸ್ಸಿನಲ್ಲಿ ದುಡಿದಂಥ ಒಬ್ಬರು ಹೆಣ್ಮಗಳು ಕಾರ್ಯಕರ್ತೆ. ಕೆಲವು ನಮ್ಮ ಕ್ಷೇತ್ರದಲ್ಲಿ ಹಲವಾರು ಬದಲಾವಣೆಗಳು, ಗುಂಪುಗಾರಿಕೆ ಇವೆಲ್ಲ ನೋಡಿ ಈಗ ನಾನಷ್ಟೇ ಅಲ್ಲ, ನಮ್ಮ ಯಲಹಂಕ ಕಾಂಗ್ರೆಸ್ಸಿನಲ್ಲಿ ಕಟ್ಟು ಬೆಳೆಸಿದಂತಹ ಹಲವಾರು ಸೀನಿಯರ್ ಲೀಡ್ರ್ಗಳೆಲ್ಲ ಪಕ್ಷವನ್ನು ತೊರೆದು ಹೋಗ್ಬಿಟ್ರು. ಯಾಕಾಗಿ ಹೋದರು? ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದಂಥ ಕೆಲವರು ಈ ಒಂದು ಕಾರ್ಯಕರ್ತರಿಗೆ ಯಾವುದೇ ರೀತಿಯಾದಂತಹ ಬೆಲೆ ಗೌರವವನ್ನು ಕೊಡಲಾರದೆ, ಅಟ್ಲೀಸ್ಟು ಇವರು ಪಕ್ಷ ಬಿಟ್ಟು ಹೋಗ್ತಾ ಇದ್ದಾರೆ, ಇವ್ರನ್ನ ಏನಾದರೂ ಮಾಡಿ ಪಕ್ಷದಲ್ಲೇ ಉಳಿಸ್ಕೋಬೇಕು ಅನ್ನುವಂಥ ಒಂದು ಸಣ್ಣ ಪ್ರಯತ್ನವನ್ನೂ ಮಾಡಲಾರದಂತಹ ಕೆಲವರು, ಮತ್ತು ಪಕ್ಷ ಸಂಘಟನೆಯಲ್ಲಿ ನಾವೇನಾದರೂ ತೊಡಗಿಸ್ಕೊಳ್ಳೋಕೆ ಹೋದರೆ ಪ್ರೋತ್ಸಾಹ ಕೊಡದೇ ಇರುವಂತಹ ನಾಯಕತ್ವ, ಇದೆಲ್ಲ ನೋಡಿ ನಾನಾದರೂ ಒಂದು ಹೆಣ್ಮಗಳಾಗಿ ನಾನು ಏನಾದರೂ ಯಲಹಂಕ ಕಾಂಗ್ರೆಸ್ನಲ್ಲಿ ನಾನು ಇಷ್ಟು ಮಾತ್ರ ಬೆಳೆದು ಒಂದು ಮಾಜಿ ಬ್ಲಾಕ್ ಪ್ರೆಸಿಡೆಂಟಾಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ, ಮಹಿಳಾ ವಿಂಗಲ್ಲಿ ನಾನು ಇಷ್ಟು ಕೆಲಸ ಬೂತ್ ಮಟ್ಟದಿಂದ ಹಿಡಿದು ನಮ್ಮ ಕೃಷ್ಣಮೂರ್ತಿಯವರು, ವೆಂಕಟೇಶ್ ಅವರು, ಇವರೆಲ್ಲರೂ ನಾವೆಲ್ಲ ಒಂದು ಟೀಮಾಗಿ ಇಲ್ಲೆಲ್ಲ ಕೆಲಸ ಮಾಡಿದಂಥವ್ರು. ಮತ್ತು ಅವರಷ್ಟೇ ಅಲ್ಲ, ಇನ್ನೂ ಅನೇಕರು ಇದ್ದಾರೆ ಸೀನಿಯರ್ಸ್. ಅವರೊಟ್ಟಿಗೆಲ್ಲ ನಾವು ಕೆಲಸ ಮಾಡಿ ಅವ್ರು ಯಾರಿಗೂ ಗೌರವ ಮರ್ಯಾದೆ ಏನೂ ಇಲ್ಲ, ಮತ್ತು ದ್ವಂದ್ವದ ರಾಜಕಾರಣ, ಬಹಳ ಬೇಸತ್ತಿದ್ವಿ ನಾವು. ಹಾಗಾಗಿ ಆದರೂ ಇವಾಗ ಸರಿ ಹೋಗುತ್ತೆ, ಆವಾಗ ಸರಿ ಹೋಗುತ್ತೆ ಅಂಥೇಳಿ ನಾವು ತುಂಬ ವೇಟ್ ಮಾಡಿದ್ವಿ. ಮಾಡಿದ್ರೂ ಕೂಡ ಯಾಕೋ ಇಲ್ಲಿ ಸರಿ ಹೋಗದೇ ಇರೋ ಪರಿಸ್ಥಿತಿ. ಕೇಶವರಾಜಣ್ಣನವರು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ 2 ಕರೋನಾದಲ್ಲಿ ಸತತವಾಗಿ ಬಡವರ ಮನೆ ಮನೆ ಬಾಗಿಲಿಗೆ ಹೋಗಿ ಅವರು ಆಹಾರ ಧಾನ್ಯಗಳ ಕಿಟ್ಟನ್ನು ಹಂಚಿರ್ಬೋದಾಗಿರ್ಬೋದು, ಅಂಗವಿಕಲರಿಗೆ ವಾಟರ್ ಬೆಡ್ ಆಗಿರ್ಬೋದು, ವೀಲ್ ಚೇರ್ ಆಗಿರ್ಬೋದು, ಆ ಥರ ನಾನಾ ಅಭಿವೃದ್ಧಿ ಒಂದು ಏನು ಜನಸ್ಪಂದನೆ ಮಾಡುವಂತಹ ಕಾರ್ಯಗಳನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೆ ಒಂದು ಸಾಕ್ಷಿಯಾಗಿ ನಾನೇ ಇದ್ದೀನಿ. ನಾನು ಅಣ್ಣನ ಜೊತೆ 2 ಕರೋನಾದಲ್ಲೂ ಅಷ್ಟು ಕೆಲಸ ಮಾಡಿದರು, ಅಷ್ಟೆಲ್ಲ ಮಾಡಿದರು. ಕೇಶವಣ್ಣ ಅವರಿಗೆ ಯಾರೂ ಒಂದು ಪ್ರೋತ್ಸಾಹ ರೀತಿಯಲ್ಲಿ ಯಾವ ನಾಯಕರು ಕೂಡ ನಡ್ಕೊಳ್ತಾ ಇರಲಿಲ್ಲ. ಅದು ಕೂಡ ಒಂದು ಕಾರಣ ನಮಗೆ. ಆ ಥರ ಪಕ್ಷದ ಹಸ್ತದ ಗುರುತಿಟ್ಕೊಂಡು ಯಲಹಂಕದಲ್ಲಿ ಅವರೇನು ಯಾವತ್ತೂ ನಾನು ಕ್ಯಾಂಡಿಡೇಟ್ ಆಗಿ ಬರ್ತೀನಿ ಅಂತ ಏನು ಅವ್ರೇನು ಹೇಳಿರಲಿಲ್ಲ ಅವರು. ಆದರೂ ಈಗ ಸಂಘಟನೆನೂ ಅಂತ ಏನು ಹೇಳ್ಕೊಳ್ಳೋ ಅಂಥದ್ದು ಆಗ್ತಾ ಇರಲಿಲ್ಲ. ಅವರು ಸುಮಾರು 7-8 ವರ್ಷದಿಂದನೂ ಅವರು ಪಕ್ಷದ ಒಂದು ಚಿಹ್ನೆಯನ್ನು ಇಟ್ಟುಕೊಂಡು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ರು ಸಹಿತ ಅವರಿಗೂ ಎಲ್ಲೋ ಪ್ರೋತ್ಸಾಹ ಕೊಡಲ್ಲ, ನಮ್ಮಂಥವರನ್ನು ಕೂಡ ಇವರು ಇಷ್ಟೆಲ್ಲ ಮೂಲೆ ಗುಂಪೆ ಮಾಡ್ತಾರೆ, ನಾವು ಇಂಥ ಸೀನಿಯರ್ ಕಾರ್ಯಕರ್ತರು ಇದ್ದರೂ ಸಹಿತ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇಂಥ ಪರಿಸ್ಥಿತಿ ಬಂದಾಗ ನಮ್ಮ ಸೀನಿಯರ್ ಲೀಡರ್ಸು ಕೆಲವೊಂದು ನಿರ್ಧಾರಗಳನ್ನ ತಗೊಂಡ್ರು. ಈಗ ನಾವು ರಾಜಕೀಯವಾಗಿ ಬೆಳೀಲಿಕ್ಕೆ ಅವರು ಕೂಡ ಕಾರಣಕರ್ತರಾಗಿದ್ದರು. ಆ ಸಂದರ್ಭದಲ್ಲಿ ನಾವು ಅವ್ರ ಮಾತಿಗೆ ಗೌರವವನ್ನು ಕೊಡಬೇಕಾಗಿತ್ತು. ಮತ್ತು ಇಲ್ಲೂ ಏನು ನಮಗೆ ಕೇಶವರಾಜಣ್ಣನಂಥವ್ರಿಗೆ ಇವರು ಸರಿಯಾಗಿ ಬೆಲೆ ಕೊಡ್ತಾ ಇಲ್ಲ, ಇನ್ನು ನಾವೆಲ್ಲ ಅವ್ರ ಜೊತೆ ಇದ್ವಿ ಅಂತೇಳಿ ನಮ್ಮನ್ನು ಕೂಡ ಸುಮಾರು ಸರಿ ಟಾರ್ಗೆಟ್ ಮಾಡಿದರು. ಬಹಳ ಬೇಸರ ಆಗಿತ್ತು.